ಹಲೋ ನಮಸ್ತೆ. ಇವತ್ತು ಆಫೀಸ್ಗೆ ರೆಡಿಯಾಗಿ ಎ ಬಿ ಸಿ ಜ್ಯೂಸ್ನ ಕುಡ್ಕೊಂಡು ಆಫೀಸ್ ಕಡೆಗೆ ಬಂದಿದ್ದಾಯಿತು. ಬಸ್ಸಲ್ಲಿ ಸೀಟ್ ಸಿಕ್ಕಿದ್ದು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು ಕೂಡ. ಆಫೀಸ್ ಕಡೆಗೆ ಬಂದು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಮುಗಿಸಿ ಹಾಗೆ ಸ್ಟ್ರಾಂಗಾಗಿ ಕಾಫಿನೂ ಕುಡ್ಕೊಂಡು, ಬಿಸಿಲಿದ್ರೂ ಕೂಡ ನಾನು ಸೇಲ್ಸಲ್ಲಿರೋ ಕಾರಣ ಆಚೆಗೆ ಹೋಗಿ ಕೆಲಸ ಮಾಡಲೇಬೇಕಾಗಿತ್ತು. ಅದನ್ನೆಲ್ಲ ಮುಗಿಸಿ ಆಫೀಸಿಗೆ ಬರೋಷ್ಟರಲ್ಲಿ ಟೂ ತರ್ಟಿ ಆಗೋಗಿತ್ತು. ಬಂದು ವಾಂಗಿಬಾತ್ನ ಲಂಚ್ಗೆ ಅಂತ ತೊಗೊಂಬಂದಿದ್ದೆ. ಸೊ ಅದನ್ನ ತಿನ್ಕೊಂಡು ಅದಾದಮೇಲೆ ಈವ್ನಿಂಗ್ ಆಫೀಸ್ ಬಿಡೋಷ್ಟರಲ್ಲಿ ಸೆವೆನ್ ಟೆನ್ ಆಗೋಗ್ಬಿಟ್ಟಿತ್ತು. Then ನಾಳೆ ಥರ್ಸ್ಡೇ ಅಲ್ವಾ, ಸೊ ಹಾಗಾಗಿ ಪೂಜೆ ಮಾಡಬೇಕು ಅದಕ್ಕೆ ಅಂತ ಹೇಳಿ ಬರೋ ದಾರಿಲೇ ಹೂವೆಲ್ಲ ತೊಗೊಂಡು ಬಂದೆ. ಮನೆಗೆ ಬಂದ ತಕ್ಷಣ ಫಸ್ಟ್ ಹ್ಯಾಂಡ್ ವಾಶ್ ಮಾಡ್ತೀನಿ, ಅದು ನಂಗೆ ತುಂಬ ವರ್ಷದಿಂದ ಅಭ್ಯಾಸ ಆಗಿಬಿಟ್ಟಿದೆ. ಸೊ ಅದನ್ನೆಲ್ಲ ಮಾಡಿ ಮುಗಿಸಿ <clears throat> so ಕೋಸ್ ಪಲ್ಯಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಕಡೆ ಹೆಸರು ಬೇಳೆ, ಹಾಗೆ ಕಡಲೆಬೇಳೆ, ಈರುಳ್ಳಿ, ಹಾಗೆ ಸ್ವಲ್ಪ ಉಪ್ಪು, ಏನು ಕರಿಬೇವು ಸೊಪ್ಪನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ತೊಳೆದಿಟ್ಟಿರೋ ಕೋಸನ್ನ ಹಾಕಿ ನಿಮ್ಗೆ ಯಾವೆಲ್ಲ ಮಸಾಲ ಪೌಡರ್ ಇಷ್ಟ ಆಗುತ್ತೋ ಅದನ್ನೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಯೋಕೆ ಬಿಟ್ಟರೆ ಸೊ ಇದು ರೆಡಿ ಆಗುತ್ತೆ. ಸೊ ಇದು ನಾಳೆಗೆ ಅಂತ ಮಾಡ್ಕೋತಾ ಇದ್ದೀನಿ. ಚಪಾತಿ ಜೊತೆಗಂತೂ ಅಥವಾ ಅನ್ನ ಸಾಂಬಾರು ಪಲ್ಯ ಥರ ಸೈಡ್ಸ್ಗೆ ತುಂಬ ಚೆನ್ನಾಗಿರುತ್ತೆ. ಲಾಸ್ಟ್ ವೀಕ್ ಒಗ್ದಾಕಿರೋ ಎಲ್ಲ ಬಟ್ಟೆನ ಜೋಡಿಸಿಡ್ಬೇಕಾಗಿತ್ತು, ಅದೊಂದು ಕೆಲಸ ಪೆಂಡಿಂಗ್ ಆಗಿಬಿಟ್ಟಿತ್ತು ನಂದು. ಸೊ ಅದನ್ನೆಲ್ಲ ಮಾಡಿ ಮುಗಿಸಿ ನನ್ನ ಹೇರ್ ಕೇರ್ ಜೊತೆಗೆ ನನ್ನ ಸ್ಕಿನ್ ಕೇರ್, ಬಾಡಿ ಕೇರ್ ಎಲ್ಲವನ್ನು ಮಾಡಿ ಮುಗಿಸಿ ಇದನ್ನು ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. ಸಿಕ್.